ಹೊಟ್ಟೆ ತುಂಬ ಊಟ ಮಾಡಿದ್ರ ರಾತ್ರಿ ಉಪವಾಸ ಮಲ್ಕೊಳ್ಳೋ ಮನೆತನ ನಮ್ಮದು. ಸರ್ಕಾರ ಕೊಡೋ ರೇಷನ್ ಅಕ್ಕಿಗೆ ಪಾಳೆ ಹೆಚ್ಚು ತಿನ್ನೋ ಬಡವರನ್ನ ನಾವು. ಅಂತದ್ರಾಗ ಒಂದಲ್ಲ ಎರಡಲ್ಲ 10 ಲಕ್ಷ ರೂಪಾಯಿ ಹಣ ನೀನ್ ಎಲ್ಲಿಂದ ತರ್ತೀಯ ಅಣ್ಣ?
ಇರ್ಲಿ, ನೀನ್ ಅದ್ರ ಬಗ್ಗೆ ಯೋಚನೆ ಮಾಡಬೇಡಪ್ಪ. ನೀನು ಒಟ್ಟು ಲಕ್ಷ ಕೊಟ್ಟು ಕಲಿಯೋದೊಂದು ಮಾಡು, ಡಾಕ್ಟರ್ ಆಗ್ಬೇಕು ಅಷ್ಟೇ ನನ್ನ ಆಸೆ.
ಆಯ್ತಣ್ಣ, ನೀನ್ ಒಂದ್ ವೇಳೆ 10 ಲಕ್ಷ ರೂಪಾಯಿ ಕೊಟ್ಟಿದ್ದೆ ನಿಜ ಆಗಿದ್ರೆ ಹೆತ್ತ ತಂದೆ ತಾಯಿಗೆ ಮಾತು ಕೊಟ್ಟಂತೆ ನಾನೊಬ್ಬ ಒಳ್ಳೆಯ ಡಾಕ್ಟರ್ ಆಗಿ ನಿಮ್ಮ ಋಣ ತೀರಿಸ್ತೀನಿ. ಇದು ನಿಮ್ಮ ಪಾದದಾನಿಗೂ.
ಏನದು?
ಮೊಬೈಲ್ ಅಣ್ಣ.
ಓ, ಮೊಬೈಲು. <laughs> ಇದನ್ನ ಯಾವಾಗ ತಗೊಂಡ್ಬಿಟ್ಟಿಯೋ?
ಎಲ್ರು ಫ್ರೆಂಡ್ಸ್ ತಗೊಂಡಿದ್ರು, ಅದಕ್ಕೆ ನಾನು ತಗೊಂಡೆ.
ಆಯ್ತು, ತಗೋ ತಗೋ. ಆದ್ರೆ ಅದನ್ನ ಎಷ್ಟು ಬೇಕು ಅಷ್ಟೇ ಉಪಯೋಗ ಮಾಡ್ಬೇಕಪ್ಪ. ದಿನನಿತ್ಯ ಬರೀ ಅದರಲ್ಲಿ ಮುಳುಗಬಾರ್ದು.
ಯಾಕಣ್ಣ?
ಜ್ಞಾನಿಗಳು ಒಂದು ಮಾತು ಹೇಳಿದ್ದಾರೆ.
ಏನಂತ?
ಈ ಮೊಬೈಲ್ ಹೇಳುತ್ತೆ, ತಲೆ ತಗ್ಗಿಸಿ ನನ್ನನ್ನು ನೋಡು, ಮತ್ತೆಂದೂ ನಿನಗೆ ತಲೆ ಎತ್ತದಂತೆ ಮಾಡುತ್ತೇನೆ ಅಂತ. ಅದೇ ಒಂದು ಪುಸ್ತಕ ಹೇಳುತ್ತೆ, ತಲೆ ತಗ್ಗಿಸಿ ನೀನು ನನ್ನನ್ನು ಓದು, ನಿನ್ನನ್ನು ತಲೆ ಎತ್ತಿ ಮೆರೆಯುವಂತೆ ಮಾಡುತ್ತೇನೆ ಅಂತ.
ಖಂಡಿತವಾಗ್ಲೋಣ, ನೀನು ಹಾಕಿದ ಗೆರೆಯನ್ನ ನಾನು ಎಂದಿಗೂ ದಾಟೋದಿಲ್ಲ. ನಿನ್ನ ಆಜ್ಞೆಯಂತೆ ಬಾಳ್ತೀನಿ.
ಆಯ್ತಪ್ಪ, ಒಳ್ಳೇದಾಯ್ತು. ಹೋಗ್, ಸ್ನಾನ ಮಾಡಿ ಮೊದಲು ಊಟ ಮಾಡು.
ಬೇಡಣ್ಣ, ಸ್ನೇಹಿತರು ನನಗೋಸ್ಕರ ಕಾಯ್ತಾ ಇದ್ದಾರೆ. ಅವ್ರಿಗೆ ಹೋಗಿ ಭೇಟಿಯಾಗಿ ಆಮೇಲೆ ಸ್ನಾನ ಮಾಡ್ತೀನಿ.
ಈಗ ಬಂದಿದ್ಯಾ? ಎಷ್ಟೊಂದು ಚಟುವಟಿಕೆಯಿಂದ ಕಲಿಯೋದಕ್ಕೆ ಮನಸ್ಸಿದೆ, ಆದ್ರೆ ಹಣದ ವ್ಯವಸ್ಥೆ ಏನ್ ಮಾಡ್ಲಿ? ಯಾರ ಹತ್ರ ಕೇಳಬೇಕು? ಅದು 10 ಲಕ್ಷ. ಬಾರೆ.
ಯಾಕ್ರಿ, ನಿಮ್ಮ ತಮ್ಮ ಹೋದ ತಕ್ಷಣವೇ ಈ ರೀತಿ ಮೌನವಾಗಿ ನಿಂತ್ರಲ್ಲ, ಏನಾಯ್ತ್ರಿ ನಿಮ್ಗೆ?
ಏನಿಲ್ವೇ, ನನ್ನ ತಮ್ಮ ಡಾಕ್ಟರ್ ಆಗ್ಬೇಕಾದ್ರೆ 10 ಲಕ್ಷ ರೂಪಾಯಿ ನಾಳೆನೇ ಬೇಕಂತೆ. ಎಲ್ಲಿಂದ ತರಬೇಕು? ಈ ಮನೆ ಆಧಾರ ಕಿಟ್ಟರು ಕೂಡ ಅಷ್ಟು ಹಣವನ್ನು ಬರೋ ಸಾಧ್ಯ ಇಲ್ಲ. ಏನ್ ಮಾಡ್ಬೇಕು ಅದೇ ತಿಳಿತಾ ಇಲ್ಲ.
ಅಲ್ಲ ರೀ, 10 ಲಕ್ಷ ಹಣವಂದ್ರೆ ತುಂಬಾ ದೊಡ್ಡ ಮೊತ್ತಾಯ್ತು. ಅಷ್ಟೊಂದು ಹಣವನ್ನ ಎಲ್ಲಿಂದ ತರ್ತೀರಾ? ಈ ಊರಲ್ಲಿ ಯಾರನ್ನ ಹೋಗಿ ಕೇಳ್ತೀರಾ ರೀ?
ನನ್ಗೆ ಅದೇ ತಿಳಿತಾ ಇಲ್ಲ, ಏನ್ ಮಾಡ್ಬೇಕು?
ನೋಡಿ, ನೀವು ತಪ್ಪು ತಿಳಿದುಕೊಳ್ಳ ಅಂದ್ರೆ ನಾನು ನಿಮ್ಮನ್ನೊಂದು ಮಾತು ಕೇಳ.
ಏನು?
ಸ್ವಲ್ಪ ಇಲ್ಲೇ ನಿಂತ್ಕೊಳ್ಳಿ.
ಏನ್ ಮಾಡ್ತಾಳೆ ಅವಳು?
ನೋಡಿ, ನಾನು ನಿಮ್ಮನ್ನ ಮದುವೆ ಮಾಡ್ಕೊಂಡು ಬರೋ ಮುನ್ನ ನನ್ನ ತವ್ರ ಮನೆಯವರು ನನ್ನ ಹೆಸರಲ್ಲಿ 2 ಎಕರೆ ಭೂಮಿಯನ್ನು ಕೊಟ್ಟಿದ್ದಾರೆ. ನಮಗಾರ ಯಾರಿದ್ದಾರೆ ಹೇಳಿ? ಮಗನಂದ್ರು ಅವನೇ, ಮೈದ್ನಂದ್ರು ಅವನೇ. ಅವನಿಗೆ ಸಹಾಯ ಮಾಡ್ದೆ ಮತ್ತೆ ಯಾರಿಗೆ ಮಾಡ್ತೀರಾ? ನೋಡಿ, ಅವನ ಸಲುವಾಗಿ ಈ ಭೂಮಿನ ಯಾರ ಹತ್ರ ಅಡ ಆದ್ರೂ ಇಡ್ರಿ, ಇಲ್ಲ ಮಾರಾದ್ರೂ ಮಾರ್, ಅವನ ಶಿಕ್ಷಣವನ್ನು ಪೂರ್ಣಗೊಳಿಸಿ.
ಈಗಿನ ಕಾಲದಲ್ಲಿ ಮದುವೆಯಾಗಿ ಬಂದ ತಕ್ಷಣ ಅತ್ತೆ ಮಾವ ಭಾವ ಮೈದುನನ್ನ ಬಿಟ್ಟು ಗಂಡನನ್ನು ಕರೆದುಕೊಂಡು ಬೇರೆ ಆಗುವ ಹೆಣ್ಣೇ ಹೆಚ್ಚು ಆಗಿಬಿಟ್ಟಿದ್ದಾರೆ. ಆದ್ರೆ ನೀನು ಮೈದುನ ಸಲುವಾಗಿ ನಿನ್ನ ಆಸ್ತಿಯನ್ನೇ ಆಧಾರವಾಗಿ ಇಡುವಂತ ಕೊಡ್ತಾ ಇದೆಯಲ್ಲ, ನಿಜವಾಗ್ಲೂ ನಿನ್ನಂತ ಹೆಂಡತಿ ನನಗೆ ಸಿಕ್ಕಿದ್ದು ನನ್ನ ಪುಣ್ಯ ಕಡೆ.
ಹೋಗ್ಲಿ ಬಿಡಿ, ಅದನ್ನೆಲ್ಲ ವಿಚಾರ ಮಾಡಬೇಡಿ. ಮುಂದೆ ಆಗೋ ಕೆಲಸವನ್ನು ನೋಡಿ. ನೋಡಿ, ಕೆಲಸ ಮುಗಿಸ್ಕೊಂಡು ಆದಷ್ಟು ಬೇಗನೆ ಮನೆಗೆ ಬಂದ್ಬಿಡಿ.
ಆಯ್ತು, ಬೇಕು.
ಗೌಡ್ರ, ಗೌಡ್ರ ಇದಾರಲ್ಲ ಊರಾಗ? ಗೌಡ್ರ, ಏ ಗೌಡ್ರ, ಏ ಗೌಡ ಮಗಣ, ಗೌಡ, ಏ ಗೌಡ, ಬಾರೋ ನಿಮ್ಮ ಮಾಮ ಮಗ ಹೊರಗೆ ಬಾ, ಬಾರೋ ಗೌಡ.
ಏನಂತೆ?
ನಮಸ್ಕಾರ ಗೌಡ್ರ. ನಿಮ್ಗ ಕಿಮ್ಮತ್ ಕೊಟ್ಟು ಕರಿಯಾಕತ್ತೀನಿ ನಾನು.
ಹೇ ನೋಡಿ, ನಾನು ಹಿಂದಿತ್ತ ಭಾಳ ಕಿಮ್ಮತ್ ಕೊಟ್ಟಿದ್ದೆ.
ನಿಮ್ಗೇನ್ರ ಅಂತ, ನಿಮ್ಗೇನ್ರ ಅಂತ ಬಾಯಾಗ ಹುಳ ಬೀಳ್ಸಾಯ್ತು ನಾವು.
ಇರ್ಲಿಪ್ಪ, ಹೋದ್ ಕೆಲಸ ಏನಾಯ್ತು?
ಏ ಫಿಕ್ಸ್ ಆಯ್ತ್ರಿ. ತೋರ್ ನಂಬರ್.
ಹೌದಾ? ನಂಬರ್ ತಂದಿದ್ದೀಯಾ?
ತಂದನ್ರಿ ಗೌಡ್ರ.
ಹೇಳಾಗದ್ರೆ.
ತೋರ್, 9743661668 ಬಡ್ಕೊರ್ರಿ.
ಕನ್ನಡದಾಗ ಹೇಳೆ.
ನಿಮ್ಗೆ ಇಂಗ್ಲೀಷ್ ಬರಂಗಿಲ್ಲನ್ರಿ ನಿಮ್ಗೆ? ಸಾಲಿ ಎಟ್ನ ಕಲ್ತ್ರಿ ನೀವು? ಗೌಡ್ದ್ರ ನಮ್ಮಂಗಿರ್ರಿ, ನಮ್ಮಂಗ ನಾ ಹೆಂಗದ ನೋಡಂಟ. ಹಾ ತೋರಿ, 99743661668.
ಅಲ್ಲಿ ಇಂಗ್ಲೀಷ್ನಾಗ ಕೇಳೋಣ ಸಿಗಸಂತಿ, ಕನ್ನಡದಾಗ ಕೇಳೋಣ ಹಾರಂತಿ, ಇವೇನ ಬರೀ ಸಿಗಸುವಾರು ಅವೇ ಅದಾವ ಅನ್ಸುತ್ತ.
ಗೌಡ್ರ ಮನ್ಯಾಗ ಸಿಗು ಯಾವ್ರ ಮತ್ತೆ ಸಿಗಿಸುವ ಹಾರುವ.
ಹೌದಲ್ಲೇ? ಹಲೋ, ಯಾರು ಕರುಮರಾಜನ? ನಾನು ಶ್ರೀಕಾಂತ್ ಗೌಡ ಮಾತಾಡ್ತಿರೋದು. ಏನಿಲ್ಲ, ಊರಿಗೆ ಬಂದಿದೆ ಅಂತ ಕೇಳ್ಪಟ್ಟಿದ್ದೆ. ಅದಕ್ಕೆ ನಮ್ಮ ಮನೆಯಲ್ಲಿ ಒಂದು ಚಿಕ್ಕ ಕಾರ್ಯಕ್ರಮ ಇತ್ತು, ಅದಕ್ಕೆ ನೀವೇ ಅತಿಥಿ. ಬರ್ತೀರಾ ತಾನೇ? ಬರಲೇಬೇಕು, ಯಾಕಂದ್ರೆ ಈ ಶ್ರೀಕಾಂತ್ ಗೌಡ ಯಾರಿಗೆ ಆಮಂತ್ರಣ ಕೊಡೋನಲ್ಲ.
ಕೊಟ್ಟ ಮೇಲೆ ಬರ್ದೆ ಹೋದ್ರೆ ಬಿಡೋನಲ್ಲ. ಆಯ್ತು, ಆದಷ್ಟು ಬೇಗ ಬನ್ನಿ, ನಿಮ್ ದಾರಿನೇ ಕಾಯ್ತಾ ಇರ್ತೀನಿ. <laughs> ಹೇ ಕರ್ಮರಾಜ್, ನೀನು ನನ್ನ ಮನೆಗೆ ಬರ್ತಾ ಇರೋದು ಅತಿಥಿಯಾಗಿ ಅಲ್ಲ, ನಿನ್ನ ತಿಥಿ ಮಾಡಿಸೋದಕ್ಕೆ. ಬಾ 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 ಬಾ. ಏ, ಮೊದಲು ನೀ ಬಾ ಇಲ್ಲಿ.
ಹಿಡ್ಕೊಂಡು.
ಅಲ್ಲ, ಬಿಟ್ಟಿ ಕೂಳಿಗೆ ಒಂದು ಆಳು ತಂದಿಟ್ಟಿದ್ದಲ್ಲ.
ಹಾ, ಅವ್ನು ಗೌರೀಶ.
ಹಾ.
ಬಚ್ಚಲ್ದಾಗ ಎಮ್ಮಿ ತುಳಿಯತಾನ್ರಿ.
ಅಲ್ಲ, ಚಾ ಬೊಗಣೆ ತುಳಿತಲ್ಲ ಹಸನಂತ.
ಅದಂಗ್ರಿ ಚಾ ಬಂದಾಗ ಕಳ್ಸ.
ಹೋಗಿ ಕಳಿಸ್ಕೊಡು ಹೋಗು. ಗೌರೀಶ, ಹೇ ಗೌರೀಶ, ಹೇ ಗೌರೀಶ, ಹೋಗ್ಬಿಡು ಅತ್ತಾಗ.
ನಮಸ್ಕಾರಪ್ಪ.
ಅಲ್ಲ, ಏನ್ ಮಾಡಾಕತ್ತಿದ್ದೆ?
ಈಗ ಹೊಲಕ್ ಹೋಗಿನ್ರಿ, ಎಲ್ಲಾ ದನ ತಂದ ಗುಟುಕ ಕಟ್ಟಾತೀನ್ರಿ.
ಹಾ. ಅಲ್ಲಿ ತಂದ ನನ್ನ ಖಾಲಿ ಕಟ್ಲ.
ಹೌದಲ್ಲ, ತಡಿ.
ಏ, ಬಾ ಇಲ್ಲಿ. ಏನಿಲ್ಲ, ನಮ್ಮ ಮನೆಗೆ ಒಬ್ರು ಅತಿಥಿ ಬರ್ತಾರೆ.
ಅತಿಥಿ ರೀ?
ಹಾ.
ಹಾ.
ಕರ್ಮರಾಜ್ ಅಂತ.
ಕರ್ಮರಾಜ್.
ಅವ್ರು ಬಂದ ತಕ್ಷಣ ಅವ್ರ ವ್ಯವಸ್ಥೆ ಮಾಡ್ಬೇಕು.
ಹಾ. ಅಂದ್ರ ಅವ್ರು ಬಂದ್ಗಳೇ ಸಣ್ಣ ಕೂತು ಜ್ಯೂಸ್ ಮಾಡಿ ನೋಡ್ರಿ.
ನಾ ಹೇಳುದ್ರೆ ಕೇಳೋ ಸ್ವಲ್ಪ. ಬಂದ ತಕ್ಷಣ ಕುಡೋದಕ್ಕೆ ಚೇರ್ ಹಾಕ್ಬೇಕು, ಕುಡಿಯೋದಕ್ಕೆ ನೀರು ಕಾಫಿ ಕೊಡ್ಬೇಕು.
ಹಾ. ಅಂದ್ರ ಇವೆಲ್ಲ ಮೂರು ನಾನ ಮಾಡ್ಬೇಕೇನ್ರಿ?
ಒಂದ್ ನಾಲ್ಕು ಹೆಣ್ಣಾಳೆ ಹೇಳೋಣ.
ಬ್ಯಾ ಬ್ಯಾಡ.
ನಾನು ಒಳಗಡೆ ಇರ್ತೀನಿ, ಬಂದ ತಕ್ಷಣ ಕರಿ.
ಹಾ, ಮತ್ತ?
ಮತ್ತೇನ್ ಮಾಡ್ಬೇಕಂತ ಮಾಡಿ?
ಹಾ, ಆತ ಆತ, ಕರಿತ ನೋಡಿ.
ಪುತ್ಪಲಾಜ್.
पुष्पराज मैं झुकेगा नहीं।
ಶಿವ ಶಿವ.
ಏಯ್!
ಶಿವ ಶಿವ. ಏ ತಮ್ಮ, ಏನದು ಹಿಂಗ್ ಮಾಡ್ದೆ? ಏನಂದಿ?
ಪುತ್ಪ.
ಆ?
ಪುತ್ಪಲಾಜ್.
ಶಿವ ಶಿವ ಶಿವ. ಅದು ಪುತ್ಪ ಅಲ್ಲೋ, ಪುಷ್ಪ. ನೀ ಪುಷ್ಪ ಆದ್ರ ನಾ ಕ್ರಾಂತಿ. ಆ ಕರ್ಮ ನಿನ್ ಬಿಟ್ರು ಈ ಕ್ರಾಂತಿ ನಿನ್ನ ಬಿಡಂಗಿಲ್ಲ.
ನೀನು ಕಾಂತ್ರಿ ಆದ್ರೆ ನಾನು ಆದ್ಮುಗ.
ಯಾರ? ಯಪ್ಪ, ಏನಂದಿ?
ನೀನು ಕಾಂತಿ ಆದ್ರೆ ನಾನು ಆದ್ಮುಗ.
ಹಾ. ಆರು ಮಗನ? ಇದು ಯಾರ ಮಗ?
ಊದ್ ಮಗ ಅಲ್ಲ, ಅಲ್ಲ, ನಮ್ಮ ಅಪ್ಪನ ಮಗ.
ಊರ್ ಮಗ. ಯಪ್ಪ, ಊರ್ ಮಗ, ನಮಸ್ಕಾರ.
ಎತ್ತು ದ್ವಾದ ಕತ್ತಿತ್ತ ಮಾವ ಮನಿ.
ಮಾವ.
ಐದೊತ್ತಕ್ಕೊಮ್ಮೆ ದುಮ್ಮಿ ದುಮ್ಮಿ ಇತ್ತು ದ್ವಾದ ಕತ್ಯ ನಾವು.
ಇಟ್ಟೆಲ್ಲ ಇವು ಮಾತಾಡಕತ್ತ ಅಂದ್ರ ಅವನ ಕರ್ಮರಾಜನ ಇರ್ಬೇಕು ಇವ. ಹಾ, ಗೊತ್ತಾತ.
ಆ?
ನೀ ಯಾರನ್ನ ಗೊತ್ತಾತ? ನಮ್ಮ ಗೌಡ್ರಿ ಎಲ್ಲ ಹೇಳ್ಯಾರ.
ಏನ?
ನಿನಗ್ ಮೂರು ಮಾಡಂದಾರ.
ಏನ್ ಮುಂದೆ?
ಏ, ಏನಕ್ಕೆ ಕೇಳ್ಬೇಡ, ನಾ ಎಲ್ಲ ಮಾಡೇ ತೋರ್ಸ್ನ ಅಂತ ಹೇಳುವಂತದ್ದಲ್ಲ, ಮಾಡೇ ತೋರ್ಸ್ಬೇಕ.
ಹಾ?
ಹಾ?
ಎಬ್ರೇಶ್ ಐತ್ಲೆ ಇದು?
ನಮಸ್ಕಾರ.
ಆಶೀರ್ವಾದ.
ನಾನು ಕರ್ಮರಾಜ್ ಅಂತ.
ಏ, ನೀ ಕರ್ಮರಾಜರು? ಆ? ನೀನು ಕರ್ಮರಾಜ?
ಹಾ.
ಮತ್ತಾವ ಎಟ್ಟರ ಮಂದಿ ಕರ್ಮದಿರಿ ನೀವು? ಒಂದು ಲಾರಿ ಪೂರ ಬಂದ್ ಬಿಡ್ರಿ. ಅವನು ಬರ್ತಾವ, ನಾನು ಕರ್ಮರಾಜ, ನೀನು ಹೋಗಿ ಕರ್ಮರಾಜ, ಎಟ್ಟರ ಮಂದಿ ಅದಿರಿ ನೀವು?
ಏಯ್, ನಿಮ್ ಗೌಡ್ರು ಫೋನ್ ಮಾಡಿ ಬಾ ಅಂತ ಹೇಳ್ಯಾರ.
ಏ ಯಪ್ಪ, ನಮ್ಮ ಗೌಡ್ರಿಗೆ ಕೆಲಸ ಇರಂಗಿಲ್ಲ. ಅವ್ರು ಸುಮ್ ಕುಂತಾಗ ವಾಟ್ಸಪ್ ಚಾಟಿಂಗ ಫೋನ್ ಎಲ್ಲ ಮಾಡ್ತಾ ಇರ್ತಾರ. ಹಂಗ ನೀವು ಬಂದ ಬಿಡುದನ ಹೇಳಣ, ಬಂದಪ್ಪ ಗೌಡ ಗೌಡ ಅಂತೇಳಿ.
ಅವರ ಬಾ ಅಂತ ಹೇಳ್ಯಾರ.
ಏ ಮಾರ, ಅವ ಹಂಗ ಬಾತಾನಪ್ಪ, ಏನ್ ಕೆಲ್ಸದಿಂದ ಸುಮ್ ಹೋಗಪ್ಪ, ಏನ್ ಕಾಡ್ತಿ ಸುಮ್ ಹೋಗು.
ಎಲ್ಲರ ಗೌಡ್ರ ಎಲ್ಲರ?
ಏ, ಒಳ್ಳೆ ಕಾಡ್ತಾವಲೆ ಅವನು ತೆಬ್ರಾಶಿ ಹೊಳೋದು ಬಂದ ಬಿಡ್ತಾವ.
ಏಯ್, ನಾನು ನಿನ್ಗೇನು ಹೇಳಿದ್ದೆ?
ಹೇಳಿದ್ರಿ ಅಪ್ಪ, ಮತ್ತ ಒಬ್ಬ ಗೆಸ್ಟ್ ಬರ್ತಾರು ಕರ್ಮರಾಜ ಅಂತೇಳಿ, ಅವ್ರಿಗೆಲ್ಲ ಸತ್ಕಾರ ಮಾ ಅಂತ ಹೇಳಿರಿ, ಮಾಡಿಲ್ಲ.
ಅಲ್ಲ, ಕರಮರಾಜ ಬರ್ದ ಚೇರೆ ಕುಣ್ಸುತ್ತ ಹೇಳಿದ್ದೆ ತಾನೆ?
ಮತ್ತ ಅವ ಯಾರ?
ಏ, ಇದ್ಯಾವ್ದ್ಲೇ ಮುನ್ನಳ್ಳಿ ಬಂಗ್ಯ?
ಆ ಅವ ಮಗ ನಿಮಗೂ ಗೊತ್ತಿಲ್ಲ ಅಲ್ಲ.
ಆಹಾ.
ಅವನು ಅವ ಹಿಂಗ ಮಾಡ್ದಾಗ ನನಗೆ ಗೊತ್ತಾಗ್ಬೇಕಾಗಿತ್ತು ಕರೆ. ಅಲ್ಲ, ನೀನ್ ಹಿರದ ಒಳ.
ಅಲ್ಲ, ಬರೋಣ ಕರೆದು ಕುಣ್ಸೋದು ಮತ್ ಹೊಡ್ಯಾಕ ಹೋಗುದು ಏನು ಸಜ್ಜು ತೆಗ್ದಿ ಇದನ್ನ? ಏಯ್,
ಅಲ್ಲ, ಮತ್ತ ಅವನ ಮಾಡಿ ನಾನು.
ಯಾರ್ ಲೇಪ ನೀನು?
ಏನ್ ನಮ್ಮದ ಬದ್ಯಾಕ ಬತ್ತ ನೀವು ಮಮ್ಮ? ನಾ ಗೊತ್ತಲಿಲ್ಲ.
ಇಲ್ಲ.
ನೀನು ಅಲಿಯ ತಾತ ತಿಮ್ಮ ಹದಿಬಾ.
ಏನಂತೆ?
ಏ ಬಾರಲೆ, ಪೂರ ಸ್ವಚ್ಛ ಮಾಡ್ತಾನ ಬಾ.
ಅದ ಮಮ್ಮ, ಅಕ್ಕಾಗೇನ ಫೋನ್ ಮಾಡಿದ್ದೆ ಅಂತ, ನೀನು ತಂಗಿನ ತಿಲ್ಪಿ ನನಗ ಗೊತ್ತ ಮದ್ವಿ ಮಾತಿನ ಅಂದಿದ್ದೆ ಅಂತ. ಅದಕ್ಕ ಅವು ಪಾರಿ ಬತ್ತೆ ಅದಕ್ಕೋತ ಕಲಿ ಬಿತ್ತಲ್ಲ ಮಮ್ಮ.
ಓಹೋ, ಹರಿ ಬಾಬು.
ಹಾ ಮಮ್ಮ.
ಹೋಗ್ಲಿ, ಹೆಂಗಿದ್ದೀರ? ಅಕ್ಕ ಹೆಂಗದಳ?
ಆ, ತನ್ನವಿದ್ದಾಗ ನೋಡಿ.
ಸಣ್ಣವನಿದ್ದಾಗ ನೋಡಿದ್ದೆ, ಗೊತ್ತಾಗ್ಲಿಲ್ಲ. ಅದಕ್ಕೆ ಈಗ ದೊಡ್ಡವನಾಗಿದೆಯಲ್ಲ, ಅದಕ್ಕೆ ಗೊತ್ತಾಗ್ಲಿಲ್ಲ.
ಆ ಆ ಆ ತನ್ನವಿದ್ದೆ ಮಮ್ಮ. ಈ ದೊಡ್ಡ ಮಗಿನ ಮಮ್ಮ, ನನಗೂ ಬಂದ ಮಮ್ಮ ಗದ್ದ ಮಿತಿ.
ಹೌದಾ? ಹೋಗ್ಲಿ, ಅಕ್ಕ ಹೆಂಗದಾಳ?
ಅಗಿದ ಮಮ್ಮ ತಿಂತಿ ಅಗ್ದಿ ಆರಾಮದಳ.
ಹಾ.
ಮಂದಿ ತಿಂತಿ ಮಾದಿ ಮಾದಿ ಕತ್ತಿ ಮ್ಯಾಗ ಕುಂತ ನಾಲ್ಕು ನಾಲ್ಕು ದೊತ್ತಿದ್ದಿತ್ತಲ್ಲ, ಪ್ಯಾದಲ್ ಉಬ್ಬಿದಂಗ ಉಬ್ಬ್ಯಾದ ಮಮ್ಮ.
ಅಲ್ಲ, ಬಹಳ ದೂರದ ಪ್ರಯಾಣ, ಬೇಸತ್ತಿರ್ತೀಯ. ಹೋಗು, ಒಳಗೋಗಿ ಸ್ನಾನ ಮಾಡಿ, ಜಳಕ ಮಾಡಿ, ಊಟ ಮಾಡಿ ಹೋಗು.
ಮಮ್ಮ ಸ್ಥಾನ ಅಂದ್ರಿ?
ಗೊತ್ತಾಗ್ಲಿಲ್ವ? ಸ್ಥಾನ ಅಂದ್ರೆ ಜಳಕ.
ಇಷ್ಟು ದೊಡ್ಡವ ಬುದ್ಧಿ ಎಲ್ಲಿತಿ ಮಮ್ಮ ನೀ?
ಯಾಕ್ಲೆ?
ತಿಳಿಯಂಗಿಲ್ಲ ನಿನಗೆ?
ಇಲ್ಲ.
ಇತ್ತು ಮಂದ್ಯಾಗ ಅತೈ ಮಾದದ.
ಏನದ?
ದಿವ್ತ ಜಳಕ ದಿವ್ತ ದಿವ್ತ ಜಳಕ ಮಾಡಿದ ಏನ್ ಮೂಲದಾಗ? ಮಮ್ಮ ತಿಲಿಪಿ ಅಲ್ದಲ್ಲ.
ಒಳಗದಾಳ ಹೋಗು.
ಮಾಮ ಇವ್ದ್ಯಾವ್ದು ಬರ್ಲನ್ ಹಾಕವ್ದು?
ಏಯ್, ಅವ್ರು ನಮ್ಮ ಮನೆ ಅತಿಥಿ.
ತಿಥಿ ತೇಮ್ ಗ್ಯಾಸ್ ಒಲಿ ರಿಪೇರಿ ಮಾಡ್ದಂಗ ಅದ ಅನ್ಬೋದು. ಮಾಮ ತಿಲಿಪಿ ಏನ್ ಮಾಡಕತ್ತಾಳ?
ಒಳಗ ಹೋಗ್ಲೇ.
ಎಷ್ಟಾಯ್ತಾಯ್ತು?
ಹೌದಾ? ಹಂಗಲ್ಲ. ಕಾಗಿ ಕಾಗಿ ಕಾವ ಯಾರ್ ಬಂದಾರ ಮಾಮ?
ಹೋ, ಆ ಪೆದ್ನ ಗೊಂಗಲೆ ನಿಮ್ಮನ್ನ ಗಮನಿಸಿದ ಮಾಡ್ತದೆ. ಯಾವಾಗ ಬಂದ?
ಇದೀಗ ತಾನೇ ಬಂದಿ ಗೌಡ್ರೆ.
ಹೌದಾ? ಏನಿಲ್ಲ. ಏ ಗೌರೀಶ, ಅವ್ರಿಗೆ ಕೊಂಡ್ರೋದಕ್ಕೆ ಇಚ್ಛೆ ಹಾಕು.
ಓರೇಪ್ಪ. ಹಾ ಹಾ, ಆತ ಆತ್ರಿ. ಶಿವ ಶಿವ, ಇನ್ಕ ಆ ಮಗನ ಬಗ್ಗೆ ಇರ್ತೀನಿ, ಇವನ್ ಚಾಲೋ ಏನು ಕೊಂಡ್ರು.
ಅಲ್ಲ, ಇದ್ರಾಗ ಹೆಂಗ್ ಕುಂದ್ರಲಿ ನಾ? ಕೆಳಗ್ ಕುಂದ್ರಲೇನ?
ಹಂಗ ಚಂದ ಅನ್ಕೊಂಡ್ರು.
ಏಯ್, ಸೀದಾ ಹಾಕ.
ಯಪ್ಪ, ನಾಲ್ಕು ಮೂಲ್ಯಾವು ನಿನಗೆ ಎಲ್ಲಿ ಆಗತ್ತ ಅಲ್ಲಿ ಕುಂಡ್ರ. ಮತ್ತೆ ಇಲ್ಲ ಅಂದ್ರೆ ಶಂಟ್ರ ಕುಂಡ್ರು ಮಂಗ್ಯಾ ಸಾದದ ಹೇಳಿ ಊರ್ ತುಂಬ ಅಡ್ಡಾಡಿ ಬರ್ತನತ್. ನಾಲ್ಕು ಚಿಲ್ಲರ್ ಹಾಕಾವ್.
ಏಯ್, ಸೀದಾ ಹಾಕು.
ಸೀದಾ ಅಲ್ಲೋ, ಇಟ್ಟೆಲ್ಲ ಮಾತಾಡ್ತಿ, ನೀ ಏನಾರ ಕಲ್ತಿ?
ಡಿಗ್ರಿ.
ಡಿಗ್ರಿ ಅಂದ್ರ?
MBBS.
ಓ, ಎಮ್ಮಿ ಬೋಳಸ್.
ಏಯ್, ಎಮ್ಮಿ ಬಳಸಲ್ಲ.
ಹ.
MBBS.
ಏ, ನಾನು ಅದನ್ನ ಹೇಳಿಲ್ಲ, ಎಮ್ಮಿ ಬೋಳಸ್.
ಏಯ್, ಡಾಕ್ಟ್ರು.
ಡಾಕ್ಟ್ರ ಗೋ ಮಂಜಾಳ ಹೋಗಲಿ, ಮುಂದೆ ಏನ್ ಗತಿಪ್ಪ ಏನ ನೆಟ್ಟಗೆ ಚೇರ್ ಮ್ಯಾಲ ಕುಂಡ್ರಾಕ್ ಬರವಾತ ಇನ್ನು ವಾಜಿಪ್ಪ ಡಾಕ್ಟ್ರ್ ನೀ.
ಹಾ, ನೀ ಕೂತ್ ತೋರ್ಸ್ ನೋಡುನು.
ಅಲ್ಲೋ, ನೀ ಡಾಕ್ಟರ್ ನಾಲ್ಕನತಿ ಒಂದು ಚೇರ್ ಮೇಲೆ ನೆಟ್ಟಗೆ ಕುಂಡ್ರಕ್ ಆಗುಲ್ಲ. ನಾ ನೋಡ ದನಕ ಹೆಂಗ್ ಕುಂಡ್ತಾನ.
ಏ ಗೌರಿಯ.
ಓರಿಯಪ್ಪ.
ಅಲ್ಲ, ಬಂದ ಅತಿಥಿಗಳನ್ನ ಗೋಳು ಹಿಕೊಳಕರ ತಿಂದುಕೊಳಕ್ ಅರಂಗಿಲ್ಲ ನಮಗನ್ನ.
ಏ ಇಲ್ರಿಯಪ್ಪ, ಚೇರ್ ಹೊಲಸಾಗಿತ್ರ ಟಾವೆಲ್ ಒರ್ಸ್ಬೇಕಾದ್ರೆ ಈಗ ಕಂಫರ್ಟ್ ಹಾಕಿನ್ರಿ, ಅದಕ್ಕ ಒರ್ಸಿನ್ರಿ.
ಹಾ, ಅದಕ್ಕ ಇರ್ಲಿ, ಒಳಗೋಗು. ತಂಗಿಗೆ ಒಂದ್ ಕಪ್ ಕಾಫಿ ಮಾಡ್ಕೊಂಬ ಅಂತ ಹೇಳು.
ನಾ ಚಾ ಕುಡಿದ್ಬಿಟ್ಟು 15 ದಿವಸ ಆತ್ರಿ.
ಏ, ನಿನಗಲ್ಲ.
ಮತ್ತೆ ಯಾವಂಗ?
ನನಗೋ.
ಅವನು ಹಗಲದ್ದು ದಾರು ಕುಡಿಯೋರಿಗೆ ಚಾ ಕುಡಿಯಂಗ ಆಗ್ಬಿಟ್ರ.
ಏಯ್,
ಆತ ಆತ ತರ್ತಾರ.
ಗೌಡ್ರೆ, ನಿಮ್ಗೊಬ್ರು ತಂಗಿ ಇದಾರ?
ಹಾ, ಅದಾಳ್ರಿ.
ಅವಳ ಹೆಸರು?
ಶಿಲ್ಪ ಅಂತ.
ಶಿಲ್ಪ ನೋಡಕ್ ಬಾಳ ಚಂದ ಇದ್ದಂಗ ಕಾಣ್ತಾಳ್ರಿ.
ಒಂದ್ ರಾಸ್ ಅದಾಳ್ರಿ. ನಾ ಹೆಂಗದ ನಮ್ಮ ತಂಗಿನೂ ಹಂಗ ಅದಾಳ್ರಿ. ಅಲ್ಲ, ಏನೋ ಮಂದಿ ಮನೆಗೆ ಹೋಗಿರ್ತೀವಿ, ಚಾ ಕೊಟ್ರೆ ಕುಡುದು, ಉಪ್ಪಿಟ್ಟು ಗಿಪ್ಪಿಟ್ಟು ಕೊಟ್ರೆ ಮುಚ್ಕೊಂಡ್ ತಿಂದಿದ್ ಬರುದು. ಅದೆಲ್ಲ ಬಿಟ್ಟು ಹೇಳೋರ್ಗತ್ಲೆ ದಪ್ತರ ತಕೊಂಡ್ ಕೂತಿರ್ತಾರೆ.
ಸೊ ಮಾತಿ ಕೇಳಿ ಹೇಳ್ರಿ.
ನಾನು ಸುಮ್ಮ ಮಾತಿಗೆ ಹೇಳಿ ನಡ್ರಿ. ಗೌರೀಶ, ಏ ಗೌರೀಶ.
ಯಪ್ಪರದನ್ಯಾರ ಎಲ್ಲ ಬಗ್ಗೆ ಇರ್ತ ನಿಮಗೆ ಬೀಗರ್ ಬೀಜರು ಯಾರ್ಯಾರ್ದಾರಲ್ಲ ಎಲ್ಲಾರು ಕರ್ಸಿಬಿಡ್ರಿ.
ಏನಾತ?
ಮುಗ್ದ ಹೋಗೈತಿ.
ಏನ?
ಗ್ಯಾಸ್ ಖಾಲಿ ಆಗೈತಿ.
ಅಲ್ಲಿ ಏನ್ ನಾಲ್ಕು ಮಂದಿ ಸತ್ತರ್ಗತ್ಲೆ ಹೇಳಕತ್ತಿಯಲ್ಲ.
ಹಂಗಲ್ರಿ, ಬಂದ ಅತಿಥಿ ಮುಂದ ಜೋರಾಗಿ ಹೇಳಿದ್ರೆ ನಿಮ್ಮ ಮನಿ ಕಿಮ್ಮತ್ ಹೋಗ್ಬಾರತ್ತೆ, ಅದಕ್ಕೆ ಹಿಂಗೇನ್ರಿ.
ಮತ್ತ ಅದಕ್ಕೆ ಏನ್ ಮಾಡ್ದಿ?
ಏನಿಲ್ರಿ, ನಮ್ದು ಹಳಿ ಸ್ಟೋವ್ ಐತಲ್ರಿ, ತೆಗ್ತಾನ್ ತೆಗದ್ರೆ ತೆಗೆದು ಇನ್ನೇನು ಪಂಪ್ ಹಾಕೋದಕ್ಕ ಹಾ ನಾವು ವಯಸ್ಸಾರ ಹೋದಂಗ ಕಾಣ್ತೈತಿ.
ಚಾ.
ಆ ಬಿಡ್ಲಿಲ್ಲ, ಮತ್ತ ಅದಕ್ಕೆ ಅಲ್ಲಿಗೇನ್ ಹೆಚ್ಚಿ ಪಕ್ಕ ಪಕ್ಕ ತೊಳ್ದ ಪುಕ್ ಪುಕ್ ರೆಡಿನ ಚಾ ಅಮರ ಹೀರಾ.
ನನಗಲ್ಲಮ್ಮ.
<laughs> ನನಗಲ್ಲ. ಏ ಏ ಮರ್ಯ, ನೀ ಚಾರ ಕುಡಿ, ಏನಾರ ಮಾಡು, ಏ ತಿಳಿಯಂಗಿಲ್ಲ ನಿಮಗ.
ಗೌರೀಶ.
ಒಬ್ಬ.
ಈ ಚಾ ಶಿಲ್ಪ ಮರು ಮಾಡಿದ್ದ?
ಎಲ್ಲ ಅವ್ರ ರಾಯ್ ಮಾಡ್ಯಾಳ.
ಒಟ್ಟ ಮುದುಕ್ಯಾರ ಚಾ ಅಂದ್ರ ಆಯ್ ಬರಂಗಿಲ್ಲ ನನಗೆ.
ಅಂದ್ರೆ ನಿಮ್ಗೆ ಒಟ್ಟು ಮುದುಕ್ಯಾರ ಅಂದ್ರೆ ಆಗಿ ಬರೋದಿಲ್ಲ?
ಒಟ್ಟ ಇಲ್ಲ.
ಹುಡುಗ್ಯಾರಂದ್ರ?
ಅದೇನಿದ್ರು ಕುಡಿತೀನಿ.
ಒಳ್ಳೆ ಹಚ್ಚಿಲ್ಲ ಆಟ ಇದನ್ನ. ಅಲ್ಲಪ್ಪ, ಸುಮ್ಮ ಬರುದು ಬಂದಿ ಸುಮ್ ಚಾ ಕೊಟ್ಟಾರು, ಇದನ್ನ ಯಾರು ಮಾಡ್ಯಾರು ಹೆಂಗ ಮಾಡ್ಯಾರ ಅಂದ್ರ ಅವರ ಮಾಡ್ಯಾರಲ್ಲ.
ಅದಕ್ಕ ಮಸ್ತ್ ಐತಿ.
ಮತ್ತ ಮತ್ತ ಹೆಂಗೈತೆ?
ಫ್ಯಾಂಟಾಸ್ಟಿಕ್.
ಹಾ, ಮತ್ತ?
ಸೂಪರ್.
ಹಾ, ಗೊತ್ತಾಕೈತಿ ನನಗ. ರೊಕ್ಕ ಕೊಟ್ಟು ಕುಡಿದ್ರೆ ಗೊತ್ತಾಕೈತಿ, ಪುಕಟ್ ಅಂದ್ರೆ ಎಲ್ಲ ಹಂಗ ಆಗುದ. ಮತ್ತ ಅದು ಇಲ್ಲಿ ನೋಡ, ಹಣಮಪ್ಪ ನೋಡ್ಯಾನ?
ಯಾಕ?
ಒಂದ ಕೊಟ್ರ ಹಣಮಪ್ಪ ಆಗಿ.
ಯಾಕೋ?
ಬರುದ್ ಬಂದಿ ಸುಮ್ ಚಾ ಕೊಟ್ಟಾರ ಕುಡ್ದು ಹೋಗ್ಬೇಕಪ್ಪ. ಯಾರು ಮಾಡ್ಯಾರು ಹೆಂಗ್ ಮಾಡ್ಯಾರ ಅಂದ್ರ ಆಟ ಹಚ್ಚಿರ.
ಏ ಗೌರಿತ್ಯ.
ಏ, ನೀ ಚಂದಾಗಿ ನನ್ನ ಹೆಸರು ಕರಿಯಾಕ ಬಂದ್ರೆ ಕರಿ, ಇಲ್ಲ ಅಂದ್ರೆ ಸುಮ್ ಸಿಗ್ನಲ್ ಮಾಡ, ಬಂದ್ಬಿಡ್ತಾನ.
ಅಲ್ಲ, ಇವ್ರು ಇಬ್ರು ಏನ್ ತ್ಯಾ ತುದಿಯಾತಾರ ಏನ ಬತ್ ಚಿಪಾತಾರ?
ಏಲೇ, ಅವ್ರು ಪಟ್ಟ ಚಿಪ್ಲಿ ಚಾರೆ ಕೊಡ್ಲಿ, ನಿನಗೇನ್ ಮಾಡುದು? ಗೌಡ್ರು ಏನ್ ಹೇಳ್ಯಾರು?
ತುಂಬ ತುಂದ್ರತೀರ.
ತುಂಬ್ಕೊಂಡು ಹೋಗ.
ಒತ್ತರು ತೂದಿತನ ತುಂಬ ತುಂದ್ರಕ ತರ್ತೀರಿ.
ನಾವೆಲ್ಲ ಬಂದೆವ ಅಲ್ಕತ್ ಅಂದಿ.
ಏಯ್, ಯಾರಿಗೋ?
ನಿನಗಲ್ವೋ?
ಮತ್ತೆ ಯಾರಿಗೆ?
ನಿನಗ ನೋಡು.
ಬಾರೋ ಗೌರೀಶ, ನಾನು ನಡಿಲ್ಲ.
ಹೋಗಲ್ಲ, ಮತ್ತೆ ಯಾಕೆ ಬರ್ತೀನ? ಸುಮ್ ಹೋಗುದೇನ?
ಅಲ್ಲ, ಸುಮ್ಮ ಒಂದು ಮಾತು ಹೇಳೋಣ, ಹೋಗೇ ಬಿಡು ಅಂತ ಹೇಳುದು.
ಏ ಹೋಗುದೇನ? ಬಂದ್ ಈ ಚಾ ಕುಡ್ಲೆ ಸುಮ್ ಹೋಗ್ಬಿಡು, ಮತ್ತೆ ಬರ್ಲಿ ಅಂತ ಕೇಳುದು ನಾವು ಹೋಗಲ್ಲ ಮಗಲೇ. ಹೋಗ್ಬಿಡು, ಸುಮ್ ಹೋಗ್ಬಿಡ್ ನೀ ಮರೆ.
ಗೌಡ್ರು ಗೌಡ್ರು ಗೌಡ್ರು,
ಹಾ, ಏ ಸುಮ್ ಹೋಗ್ ನೀನು.
ಅಲ್ಲ, ಹಂಗೆ ಕಳಿಸೇ ಬಿಡೋದೇನ ಅವ್ರನ್ನ?
ಏ ಇಲ್ರಿ, ಅವ್ರದ್ದೇನೋ ಕೆಲಸ ಐತಂದ್ರೆ, ಎಲ್ಲೋ ಮೀಟಿಂಗ್ ಐತಂದ್ರೆ.
ಹೌದಾ?
ಹಾ, ಅದೇನೋ ಎಮ್ಮಿ ಬಳಸೋ ಮೀಟಿಂಗ್ ಐತತ್ತ.
ಹಾ, ಏನಿಲ್ಲ ಕರಮರಾಜರೇ, ಇವತ್ತು ನಿಮ್ಮನ್ನ ಕರೆಸಿದ ಕಾರಣ ಏನಂದ್ರೆ ಇವತ್ತು ರಕ್ಷಾಬಂಧನ, ಮೇಲಾಗಿ ನನ್ನ ತಂಗಿಯ ಹುಟ್ಟುಹಬ್ಬ.
ನೀವು ಫೋನಲ್ಲಿ ಒಂದು ಚಿಕ್ಕ ಕಾರ್ಯಕ್ರಮ ಅಂತ ಹೇಳಿದ್ರಿ. ಹುಟ್ಟದಬ್ಬ ಅಂದಿದ್ರೆ ನಾನು ಏನಾದ್ರೂ ಒಂದು ಕಾಣಿಕೆ ತಗೊಂಡ್ ಬರ್ತಾ ಇದ್ದೆ.
ನೋಡೋಣ, ಮುಂದೆ ಸಮಯ ಸಂದರ್ಭ ಬಂದಾಗ ಯಾರ್ ಕಾಣಿಕೆ ಯಾರ್ ಕೊಡ್ತಾರ ಅಂತ.
ಗೌರೀಶ,
ಓರೇಪ್ಪ.
ಅಲ್ಲೋ, ನಿಮ್ಮ ಮನ್ಯಾಗ ಏನೋ ಫಂಕ್ಷನ್ ಐತತ್ತ?
ಏ ಯಪ್ಪ, ಗೌಡ್ರಿ ಮನಿ ಅಂದ್ ಬಳಕ ಸಿಕ್ಕಾಪಟ್ಟೆ ಲಪಡ ಇರ್ತಾವ ಅವ್. ಹಂಗ ದಿನ ಇರು ಅಂತೂ ನಿಮ್ಗೆ ಏನ್ ಮಾಡೋದೈತಿ?
ಏಯ್, ನಿಮ್ ಶಿಲ್ಪ ಅಮ್ಮವ್ರದ್ದು ಹುಟ್ಟು ಹಬ್ಬ ಐತಂತ.
ಏನ್ ಮಾತಾಡ್ತೀವಿ ಮಂದ್ಯಾಗ? ಹಾ, ಸ್ವಲ್ಪ ಹಿಂಗ್ ನಾಚಿಕೆ ಮಾನ ಮರ್ಯಾದೆ ಏನ್ರ ಐತಿಲ್ಲ?
ಅಲ್ಲ, ನೀ ಏನಾರು ತಿಳ್ಕೊಂಡಿ?
ಅಲ್ರಿ, ಶುದ್ಧವಾಗಿ ಇಟ್ಟು ಮಂದ್ಯಾಗ ಅವ್ವಾರ್ದು ಕುಟ್ಟು ಹಬ್ಬ ಐತೆ ಅನ್ಬ.
ಏಯ್, ಹುಟ್ಟು ಹಬ್ಬ ಅನ್ನೋದು.
ನಿಮಗ್ ತಿಳಿಲಿಕ್ಕ ನಮ್ಮಂತ ಇಂಟೆಲಿಜೆನ್ಸ್ ಮಂತ್ಯಾರ ಇದ್ದಾರ ಕೇಳ್ರಿ.
ಏನು?
ಇಂಟೆಲಿಜೆನ್ಸ್ ಮಂತ್ಯಾರ.
ಹಿತ್ತಲ್ದಾನ್ ಜಂಟ?
ಹಾ, ಇಂಟೆಲಿಜೆನ್ಸ್ ಮಂತ್ಯಾರ ಇದ್ದೀವಿ ಕೇಳ್ರಿ. ನಮ್ಮ ಅವನ್ನ ಬತ್ತನ್ನ ಪಾಯ್ಕಾನ್ ನೀರ್ ಹಾಕೊಂಡ್ ಮಾಡಿದ್ಯಾ? ಏನ್ ಅವನನ್ನ ಬಾಟ್ಲಿ ಹಾಕೊಂಡ್ ಮಾಡಿದ್ಯಾ? ಏನ್ ಅವನ ದನ ಮೆತನ್ ಮಾಡಿದ್ಯಾ? ತೊಮೇರ್ ಮಾಮ, ನೀನು ತಿಮ್ಮತ್ ಕೊದಂಗಿಲ್ಲ ಮಾಮ ಇವರು.
ನೀನೇ ಬಾಳ ಒಳ್ಳೆ ಕಿಮ್ಮತ್ ಕೊಟ್ಟೆ.
ಹ್ಞೂ ಮತ್ತ ಏ ಗೌದಿತ್ಯ, ಅದು ಕೂತು ಹಬ್ಬ ಅಲ್ಲೇ, ಅದು ಹ್ಯಾಪಿ ಬದಿ ತೊದಿ.
ಅವ ಹೇಸಿ, ನೀ ಹೇಸಿ, ತೀರಾ ಹೇಸಿ. ಏ, ಅದು ಹ್ಯಾಪಿ ಬರ್ಡೇ ಅಲ್ಲ, ಹ್ಯಾಪಿ ಬರ್ಡೇ ಇಂಗ್ಲೀಷ್ದಾಗ ಬರ್ಲಿಕ್ಕಾರ ಕನ್ನಡದಾಗ ಹೇಳುದಪ್ಪ ಹುಟ್ಟು ಹಬ್ಬ ಅಂತ. ಅದೆಲ್ಲ ಬಿಟ್ಟ ಹೋಗ್ಲಿ. ಇದೇ ಸಂದರ್ಭದಲ್ಲಿ ಎಲ್ಲರೂ ಸೇರಿ ಹಾಡಿ ಕುಣಿಯೋಣ ಬನ್ನಿ.
ಅಣ್ಣ ತಂಗಿಯರ ಈ ಬಂಧ ಜನ್ಮ ಜನ್ಮಗಳ ಅನುಬಂಧ. ಅಣ್ಣ ತಂಗಿಯರ ಈ ಬಂಧ ಜನ್ಮ ಜನ್ಮಗಳ ಅನುಬಂಧ. ಜೀವಕ್ಕೆ ಕರಳು ದೇಹಕ್ಕೆ ನೆರಳು ನಾವಾಗಲೆಂದು ಅರಸುತ್ತಿದೆ ಈ ರಕ್ಷಾ ಬಂಧನ. ಅಣ್ಣ ತಂಗಿಯರ ಈ ಬಂಧ ಜನ್ಮ ಜನ್ಮಗಳ ಅನುಬಂಧ. ಅಣ್ಣ ತಂಗಿಯರ ಈ ಬಂಧ ಜನ್ಮ ಜನ್ಮಗಳ ಅನುಬಂಧ. ಜೀವಕ್ಕೆ ಕರಳು.